ನಮ್ಮ ಸರ್ಕಾರ ಐದು ಗ್ಯಾರಂಟಿಗಳ ಜೊತೆಗೆ ಇವತ್ತು ಅಭಿವೃದ್ಧಿಯ ಪರ್ವವನ್ನೇ ಹರಿಸತಕ್ಕಂಥ ಸರ್ಕಾರ. ಅದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮತ್ತು ಸೇಡಂ ತಾಲೂಕಿನಲ್ಲಿ, ಸೇಡಂ ಮತಕ್ಷೇತ್ರದಲ್ಲಿ ಇವತ್ತು ಆರುನೂರ ಎಂಬತ್ತೆಂಟು ಕೋಟಿ ರೂಪಾಯಿ ಅಡಿಗಲ್ಲು ಮತ್ತು ಉದ್ಘಾಟನಾ ಸಮಾರಂಭವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದು ಕೇವಲ ಈಗ ಆಗ್ತಾ ಇರ್ತಕ್ಕಂಥ ಕೆಲಸ ಕಾರ್ಯಗಳು. ಎರಡು ವರ್ಷದಲ್ಲಿ ಸುಮಾರು ಮುನ್ನೂರಿಗಿಂತ ಹೆಚ್ಚು ಕೋಟಿ ಹಣವನ್ನು ಈಗಾಗಲೇ ನಾನು ಅನೇಕ ಅಡಿಗಲ್ಲುಗಳನ್ನು ಮಾಡಿದ್ದೀನಿ. ಸೇಡಂ ತಾಲೂಕಿನಲ್ಲಿ ಅನೇಕ ಉದ್ಘಾಟನೆಗಳನ್ನು ಮಾಡಿದ್ದೀನಿ. ಅವೆಲ್ಲ ಬಿಟ್ಟು ಹೇಳ್ತಾ ಇದ್ದೀವಿ ನಾವು. ಅಂದ್ರೆ ಸುಮಾರು ನಮ್ಮ ಸರ್ಕಾರ ಬಂದ ಮೇಲೆ ಸೇಡಂ ಮತಕ್ಷೇತ್ರದ ಒಂದಲ್ಲೇ ಒಂದರಲ್ಲೇ ಒಂದು ಸಾವಿರ ಕೋಟಿಗಿಂತ ಹೆಚ್ಚು ಹಣವನ್ನ ನಮ್ಮ ಸರ್ಕಾರ ಇಲ್ಲಿ ಅಭಿವೃದ್ಧಿಗೆ ಕೊಟ್ಟಿರ್ತಕ್ಕಂಥದ್ದು ಇದು ದಾಖಲೆ ಅಂತಕ್ಕಂಥ ಮಾತನ್ನ ಹೇಳ್ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇಲ್ಲಿ ನಡೆದಿರ್ತಕ್ಕಂಥ ಸೇಡಂ ಜನತೆಗೆ ಒಂದು ಮಾತನ್ನ ನಾನು ನೆನಪಿಸ್ಕೊಳ್ಳಿಕ್ಕೆ ಇಲ್ಲಿ ಇಚ್ಛೆ ಪಡ್ತಾ ಇದ್ದೀನಿ. ಇದೇ ಮೈದಾನದಲ್ಲಿ ಚುನಾವಣೆಗಿಂತ ಮುಂಚೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಇದೇ ಮೈದಾನದಲ್ಲಿ ಬಂದಿದ್ರು ಚುನಾವಣೆಗಿಂತ ಮುಂಚೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ ಇವತ್ತು ಸೇಡಂ ನಗರಕ್ಕೆ ಮುಧೋಳಲ್ಲಿ ಬಂದು ವಾಗ್ದಾನವನ್ನ ಮಾಡಿದ್ರು. ನಾವೇನು ವಾಗ್ದಾನ ಮಾಡಿದ್ವಿ? ನಮ್ಮ ಸರ್ಕಾರ ಬಂದ್ರೆ ಈ ರಾಜ್ಯದ ಬಡವರಿಗಾಗಿ, ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿ ಒಂದು ಮನೆಗೆ ನಾವು ಏನು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ವಿ. ನಮ್ಮ ಸರ್ಕಾರ ಇಲ್ಲಿವರೆಗೆ ಐದು ಗ್ಯಾರಂಟಿಗಳನ್ನ ಇವತ್ತು ಬಡವರ ಮನೆ ಬಾಗಿಲಿಗೆ ಒಂದು ಲಕ್ಷ ಇಪ್ಪತ್ತು ಕೋಟಿ ಹಣವನ್ನ ಬಡವರ ಮನೆ ಬಾಗಿಲಿಗೆ ಮುಟ್ಟಿಸ್ತಕ್ಕಂಥ ಸರ್ಕಾರ ಯಾವುದಾದ್ರಿದ್ರೆ ಅದು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದು ನೀವು ಯಾರು ಮರೆಯುವಂತಿಲ್ಲ. ಈ ಐದು ಗ್ಯಾರಂಟಿಗಳ ಜೊತೆ ನಾವು ಒಂದು ಸಾವಿರ ಕೋಟಿ ಹಣವನ್ನ ಇಲ್ಲಿ ಅಭಿವೃದ್ಧಿ ಮಾಡಿದ್ದೀವಿ. ಇಲ್ಲಿ ವಿಶೇಷವಾಗಿ ಎತ್ತ ನೀರಾವರಿ, ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನೀರಾವರಿ ಸಚಿವರಾಗಿದ್ದಾಗ ಕಾಗಿಣಾ ನದಿ ಮೇಲೆ ಎಲ್ಲಾ ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳು, ಭೀಮಾ ನದಿ ಮೇಲೆ ಎಲ್ಲಾ ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳನ್ನ ಮಾಡಿದ್ರು. ಆದ್ರೆ ಅದ್ರ ಉಪಯೋಗ ನಮ್ಮ ರೈತರು ಅಷ್ಟು ತೆಗೆದುಕೊಳ್ತಾ ಇಲ್ಲ ಅಂತ ಹೇಳಿ ಇವತ್ತು ಎತ್ತ ನೀರಾವರಿಗೆ, ಲಿಫ್ಟ್ ಇರಿಗೇಷನ್ಗೆ ಸುಮಾರು ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಇವತ್ತು ಅಡಿಗಲ್ಲನ್ನ ಮಾಡಿ ಇವತ್ತು ಕೆಲಸ ಪ್ರಗತಿಯಲ್ಲಿದೆ. ಇನ್ನು ಐನೂರು ಕೋಟಿ ವೆಚ್ಚದಲ್ಲಿ ಇನ್ನು ಹತ್ತು ಸಾವಿರ ಹೆಕ್ಟರ್ಗೆ ಆಗಬೇಕು ಅಂತಕ್ಕಂಥದ್ದು ನಾನು ಉಪಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಕೊಟ್ಟಿದ್ದೇನೆ. ಇವತ್ತು ಐದು ಗ್ಯಾರಂಟಿಗಳ ಜೊತೆಗೆ ಇನ್ನೂ ಎರಡು ಗ್ಯಾರಂಟಿಗಳು ನಾವು ಕೊಟ್ಟಿದ್ವಿ ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ. ಅದೇನಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಘೋಷಣೆಯನ್ನ ಮಾಡಿದ್ರು ಕಲಬುರಗಿಯಲ್ಲಿ, ನಮ್ಮ ಸರ್ಕಾರ ಬಂದ್ರೆ ಪ್ರತಿ ವರ್ಷ ಐದು ಸಾವಿರ ಕೋಟಿ ಕೊಡ್ತೀವಂತ. ಇವತ್ತು ಐದು ಸಾವಿರ ಕೋಟಿ ನಮ್ಮ ಸರ್ಕಾರ ಕೊಟ್ಟಿದೆ.
ಈ ಭಾಗದ ಎಲ್ಲಾ ಹುದ್ದೆಗಳನ್ನ ಭರ್ತಿ ಮಾಡ್ತೀವಿ ಅಂತ ಹೇಳಿದ್ವಿ. ಇವತ್ತು ಈ ಭಾಗದ ಎಲ್ಲಾ ಹುದ್ದೆಗಳನ್ನ ಭರ್ತಿ ಮಾಡ್ತಾ ಇದ್ದೀವಿ. ಈ ಸರ್ಕಾರ ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ. ಈ ಸರ್ಕಾರ ಬಡವರ ಪರವಾಗಿರ್ತಕ್ಕಂಥ ಸರ್ಕಾರ. ತಾವೆಲ್ಲ ನೆನ್ಪಿಡ್ಬೇಕು, ಯಾವಾಗ ಯಾವಾಗ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರಗಳು ಬಂದಿವೆ, ನಾವು ಸಾಮಾನ್ಯ ಜನರ ಪರವಾಗಿ ಇವತ್ತು ಕಾನೂನುಗಳನ್ನ ಮಾಡಿದ್ದೀವಿ, ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀವಿ. ಇವತ್ತು ಬಡವರ ಹಿತವನ್ನ ಕಾಪಾಡ್ತಕ್ಕಂಥ ಇವತ್ತು ಕೆಲಸ ಕಾರ್ಯಗಳನ್ನ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ನಾಯಕರೆಲ್ಲ ಬಂದಿದ್ದಾರೆ, ತಮಗೆ ವಿಸ್ತಾರವಾಗಿ ಮಾತಾಡ್ತಾರೆ. ನಾನು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ತಾವ್ಯಾವತ್ತು ಕೂಡ ಸೇಡಂ ಜನತೆ ಒಂದು ಬಹಳ ದೊಡ್ಡ ಬಹುಮತದಿಂದ ನನಗೆ ಆರಿಸಿದ್ರಿ. ನಾನು ಯಾವತ್ತೂ ಕೂಡ ಸೇಡಂ ಜನತೆಗೆ ಚಿರಋಣಿ ಆಗಿರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಮೂರೇ ಮೂರು ಬೇಡಿಕೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಡ್ತಾ ಇದ್ದೀನಿ ಸೇಡಂ ಪರವಾಗಿ. ನಮ್ಮ ವಗ್ದಾರಿ ರಿಬ್ಬನ್ಪಲ್ಲಿ ರಸ್ತೆ ಈಗಾಗಲೇ ಕಳೆದ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ, ಅದು ಫೋರ್ ಲೇನ್ ರೋಡ್ ಅನ್ನ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒಂದು ಮನವಿ ಇದೆ. ಎರಡನೇದು, ಇಲ್ಲಿ ಸೇಡಂ ತಾಲೂಕು ತೊಗರಿಯ ಖನಿಜ ಇದು. ಸೇಡಂ, ಚಿತ್ತಾಪೂರು ಮತ್ತು ಚಿಂಚೋಳಿ ಇವತ್ತು ಇಡೀ ದೇಶದಲ್ಲಿ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ತೊಗರಿ ಬೆಳೀತಕ್ಕಂಥ ನಾಡು. ಇವತ್ತು ಬೇಳೆಕಾಳು ಅಭಿವೃದ್ಧಿ ಸಂಸ್ಥೆ ಸೇಡಂನಲ್ಲಿ ಸ್ಥಾಪನೆ ಮಾಡಬೇಕು ಅಂತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ. ಯಾಕಂದ್ರೆ ನಮ್ಮ ರೈತರು ಗೊಡ್ರೋಗ ಬಂದು ಇವತ್ತು ಸಂಪೂರ್ಣವಾಗಿ ತೊಗರಿ ಹಾಳಾಗಿ ಹೋಗಿದೆ. ಈ ತೊಗರಿದ ಅಭಿವೃದ್ಧಿ ಸಲುವಾಗಿ ಇದನ್ನ ರಕ್ಷಣೆ ಮಾಡಲಿಕ್ಕೆ ಇವತ್ತು ಬೇಳೆಕಾಳು ಅಭಿವೃದ್ಧಿ ಇವತ್ತು ಪಲ್ಸಸ್ ಡೆವಲಪ್ಮೆಂಟ್ ಇನ್ಸ್ಟಿಟ್ಯೂಟ್ ಅನ್ನ ಸೇಡಂನಲ್ಲಿ ಸ್ಥಾಪನೆ ಮಾಡಬೇಕು ಅಂತಕ್ಕಂಥದ್ದು ನನ್ನ ಮನವಿ ಇದೆ ಕಲಬುರಗಿ ಜಿಲ್ಲೆಯ ಜನತೆ ಪರವಾಗಿ. ಮತ್ತು ಮೂರನೇದು, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ನನ್ನ ಮನವಿ ಇದೆ. ಇಲ್ಲಿ ಇನ್ನೂ ಈಗ ಎಂಟು ಸಾವಿರ ಹೆಕ್ಟರ್ ನೀರಾವರಿಯನ್ನು ನಾವು ಈಗಾಗಲೇ ಅಡಿಗಲ್ ಮಾಡಿದ್ದೀವಿ. ಇನ್ನು ಹತ್ತು ಸಾವಿರ ಹೆಕ್ಟೇರ್ ಮಾಡಬೇಕಾದ್ರೆ ಐನೂರು ಕೋಟಿ ಇವತ್ತು ನಮಗೆ ಹಣ ಕೊಡಬೇಕಾಗ್ತದೆ. ಅದನ್ನ ಮಾನ್ಯ ಉಪಮುಖ್ಯಮಂತ್ರಿಗಳು ಕೊಡಬೇಕು ಅಂತಕ್ಕಂಥ ಮನವಿಯನ್ನ ಮಾಡಿ ತಮ್ಮೆಲ್ಲರಿಗೂ ಒಂದು ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ತಮ್ಮೆಲ್ಲರಿಗೂ ನಮಸ್ಕಾರ.